ಚಿತ್ರದುರ್ಗ ಜಿಲ್ಲಾ ಬಡಗಿ ಕೆಲಸಗಾರರ ಕ್ಷೇಮಾಭಿವೃದ್ಧಿ ಸಂಘ ಚಿತ್ರದುರ್ಗ ಜಿಲ್ಲಾ ಅಧ್ಯಕ್ಷರಾದ ಎ ಜಾಕಿರ್ ಹುಸೇನ್ ಸುದ್ದಿಗಾರರೊಂದಿಗೆ ಮಾತನಾಡಿ, ಸುಮಾರು ವರ್ಷಗಳಿಂದ ನಾವು ಸರ್ಕಾರಕ್ಕೆ ಒತ್ತಾಯಿಸುತ್ತಿದ್ದೇವೆ, ಬಡವರಿಗೆ ನಿವೇಶನ ನೀಡಬೇಕೆಂದು ಆಗ್ರಹಿಸಿದರು.
ಹಾಂ ನಮಸ್ಕಾರ. ಏನಿಲ್ಲ, ನಾನು ಜಾಕೀರ್ ಹುಸೇನ್, ಚಿತ್ರದುರ್ಗ ಜಿಲ್ಲಾ ಬಡಗಿ ಕೆಲಸಗಾರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ. ನಾನು ಹತ್ತು ಎಕರೆ ಹದಿನೆಂಟು ಗುಂಟೆ ನಾವು ಖರೀದಿ ಮಾಡಿದ್ವಿ ಅಂತ ಅಂತ ದುಡ್ಡು ಕೊಟ್ಟು ನಾವು ಖರೀದಿ ಮಾಡಿದ್ವಿ. ಖರೀದಿ ಮಾಡಿ ನಗರಸಭೆ ಆಯುಕ್ತರ ಹೆಸರಿಗೆ ರಿಜಿಸ್ಟ್ರೇಷನ್ ಮಾಡಿದ್ವಿ. ರಾಜೀವ್ ಗಾಂಧಿ ಸ್ಕೀಮ್ನಾಗೆ ಮನೆ ಕಟ್ಕೊಡ್ತೀವಿ ಅಂತ ಹೇಳಿದರು. ಅದರಿಂದ ನಾವು ಖುದ್ದಾಗಿ ಜಮೀನು ಕೊಟ್ಟಿದ್ವಿ ನಾನ್ನೂರ ಹದಿನೆಂಟು ಜನಕ್ಕೆ ಹತ್ತು ಎಕರೆ ಹದಿನೆಂಟು ಗುಂಟೆ. ಎರಡು ಸಾವಿರದ ಹತ್ತರಕ್ಕೆ ನಾವು ರಿಜಿಸ್ಟ್ರೇಷನ್ ಮಾಡಿದ್ವಿ ನಗರಸಭೆಗೆ. ಇವರು ಇವತ್ತು ಮಾಡ್ತಾರೆ, ನಾಳೆ ಮಾಡ್ತಾರೆ ಅಂತ ಹೇಳಿ ಕಾಯ್ತಿದ್ವಿ. ನಮ್ಮ ಬಡವರು ಕೊಟ್ಟಿರೋ ದುಡ್ಡು ಹಣ ಅವ್ರು ಅವ್ರಿಗೆ ನಾವು ಮನೆ ಕಟ್ಕೊಡ್ಬೇಕು. ಆಶ್ವಾಸನೆ ಕೊಟ್ಟು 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 ಸಾಕಾಗ್ಬಿಡ್ತಾರೆ, ಸಾಕಾಗ್ಬಿಟ್ಟೈತೆ ನಮಗೆ. ನಾವು ಏನೈತಂದರೆ, ನಾವು ಜಲ್ದಿ ಮನೆ ಕೊಟ್ಕೊಟ್ರೆ ಬಾಡಿಗೆ ದಿನ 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 ಜಾಸ್ತಿ ಆಗ್ತಿದ್ದಾವೆ. ಭಾಳ ಬಡವರು ಇರೋದು, ಎಲ್ಲ ಜಾತಿಯಿಂದ, ಎಲ್ಲ ಕುಶಲ ಕಾರ್ಮಿಕರು, ಎಲ್ಲ ಕುಶಲ ಕಾರ್ಮಿಕರು. ನಾವು ಅಂತ ಅಂತ ದುಡ್ಡು ಖರೀದಿ ಮಾಡಿ ನಾವು ಜಮೀನು ರಿಜಿಸ್ಟ್ರೇಷನ್ ಮಾಡಿದ್ವಿ. ರಾಜೀವ್ ಗಾಂಧಿ ಸ್ಕೀಮ್ನಾಗೆ ಮನೆ ಕಟ್ಕೊಡ್ತೀವಿ ಅಂತ ನಂಬಿದ್ದೀವಿ. ನಾವು ಅರ್ಧ ಭಾರ ತಪ್ಪಿಸಿದ್ವಿ ಸರ್ಕಾರಕ್ಕೆ. ಸರ್ಕಾರ ಮಾಡೋದ್ ಕೆಲಸ ನಾವು ಮಾಡಿದ್ವಿ. ಜಿಲ್ಲಾ ಬಡಗಿ ಕೆಲಸಗಾರ ಕ್ಷೇಮಾಭಿವೃದ್ಧಿ ಸಂಘ ಮಾಡೈತೆ. ಅರ್ಧ ಕೆಲಸ ಏನು ಮಾಡೈತೆ ಅಂದರೆ, ಹತ್ತು ಎಕರೆ ಹದಿನೆಂಟು ಗುಂಟೆ ಖರೀದಿ ಮಾಡಿ ಕೊಟ್ಟಿದ್ವಿ ನಾವು. ನೀವು ಮಾಡಿಕೊಡ್ಬೇಕು, ನಮಗೆ ಮನೆ ಕಟ್ಕೊಡ್ಬೇಕು. ರಾಜೀವ್ ಗಾಂಧಿ ಸ್ಕೀಮ್ ರಾಜೀವ್ ಗಾಂಧಿ ಸ್ಕೀಮ್ ಪಪ್ಪಿಯವರು, ನಮ್ಮ ಎಮ್ ಎಲ್ ಎ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಅವರೆಲ್ಲ ಪೂರ್ತಿ ನಮಗೆ ಬೆಂಬಲ ಕೊಟ್ಟಿದ್ದಾರೆ. ನಮ್ಮ ಜಮೀನಿಗೆ ಎಲ್ಲ ಮೀಟಿಂಗ್ ಮಾಡಿದರು ನಗರಸಭೆಯಲ್ಲಿ. ಆಮೇಲೆ ಸಂತೋಷ್ ಲಾಡ್ ಅವರು ಭಾಳ ಸಂತೋಷದಿಂದ ನಾವು ಒಪ್ಕೊಂಡಿದ್ದಾರೆ. ಆಮೇಲೆ ಜಮೀರ್ ಅಹಮದು ನಾಲ್ಕು ಸತಿ ಸಿಕ್ಕಿದ್ದಾರೆ. ಅವರೂ ನಮಗೆ ಭಾಳ ಭರವಸೆ ಕೊಟ್ಟಿದ್ದಾರೆ. ಜಲ್ದಿ ಜಲ್ದಿ ಮಾಡಿದರೆ ಭಾಳ ಅನುಕೂಲ ಆಗ್ತದಂತ ನಂಬಿದ್ದೀನಿ.